ಹಾಯ್, ಹಲೋ, ನಮಸ್ಕಾರ. Welcome back to YouTube channel R K Vlogs Kannada. So ತುಂಬ ಜನ ಒಂದು ಸೆವೆನ್ ಸೀಟ್ರ್ ಗಾಡಿನ ಒಂದು ಒಳ್ಳೆ ಬಜೆಟಲ್ಲಿ ಹುಡುಕ್ತಾ ಇರ್ತೀರ. ಅಂಥವ್ರಿಗೆಲ್ಲ ನಮಗೆ ಮಾರುತಿ ಸುಜುಕಿ ಕಡೆಯಿಂದ ಎರ್ಟಿಗಾ ಅನ್ನೋದು ಲಾಂಚ್ ಆಗಿತ್ತು. ಸೊ ಅದರ ಕಂಪ್ಲೀಟ್ ರಿವ್ಯೂನ ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ಗೆ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ, ಅಲ್ಲೂ ಕೂಡ ಫಾಲೋ ಮಾಡಿ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವಿವತ್ತು ಮಾರುತಿ ಸುಜುಕಿ ಬಿಡದಿ ಶೋರೂಮ್ ಹತ್ರ ಇದ್ದೀವಿ. ಸೊ ನಿಮಗೆ ಎರ್ಟಿಗಾದು ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗೆ ಏನಾನ ಬುಕ್ಕಿಂಗ್ಸ್ ಬೇಕು ಅಂದರೆ ಅವ್ರ ನಂಬರು ಮತ್ತು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲವೊಬ್ಬರು ತುಂಬ ಜನ ಏನು ಏನಂದರೆ ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ ಒಳಗಡೆ ಒಂದು ಸೆವೆಂಟೀನ್ ಸೆವೆನ್ ಸೆವೆನ್ ಸೀಟ್ರ್ ಗಾಡಿನ ಹುಡುಕ್ತಾ ಇರ್ತೀರ. ಅಂಥವ್ರಿಗೆಲ್ಲ ನಮಗೆ ಮಾರುತಿ ಸುಜುಕಿ ಕಡೆಯಿಂದ ಎರ್ಟಿಗಾ ಅನ್ನೋ ಗಾಡಿ ಇದು ಮಾಡಿದ್ದಾರೆ. ಸೊ ಅದ್ರ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದರೆ ಸೆವೆನ್ ಸೀಟರ್ ಗಾಡಿಗಳಲ್ಲಿ ನಿಮಗೆ ಬ ಬಜೆಟಲ್ಲಿ ಸಿಗೋದು ತುಂಬ ಕಷ್ಟ. ಯಾಕಂದರೆ ಮಾರುತಿ ಸುಜುಕಿಯಲ್ಲಿ ಬಜೆ ನಮಗೆ ಬಜೆಟ್ಗೆ ಅಂತಲೇ ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ ಒಳಗಡೆ ಅಂತಲೇ ಲಾಂಚ್ ಮಾಡಿದ್ದಾರೆ. ಸೊ ಅದರ ಕಂಪ್ಲೀಟ್ ರಿವ್ಯೂನ ನೋಡ್ಕೊಂಡು ನೋಡ್ತಾ ಹೋಗೋಣ. ಸೊ ಇಂಜಿನ್ ಸ್ಪೆಸ್ ಸ್ಪೆಸಿಫಿಕೇಷನಲ್ಲಿ ಬರೋದ್ರೆ ನಿಮಗೆ thousand four hundred sixty two engine C C engine ಬರುತ್ತೆ. ಸೊ ವಿತ್ ನಿಮಗೆ hundred and one P S power ಬರುತ್ತೆ, one thirty five N M torque ಬರುತ್ತೆ. ಓವರಾಲ್ ಮೈಲೇಜ್ ಬರೋದ್ರೆ ನಿಮಗೆ ಆಟೋಮೆಟಿಕಲ್ಲಿ ನಿಮಗೆ ಟ್ವೆಂಟಿ ಕಿಲೋಮೀಟ್ರ್ ಕಮ್ ಕಂಪ್ನಿ ಕಡೆಯಿಂದ ಕ್ಲೇಮ್ ಮಾಡಿದ್ದಾರೆ. ಬಟ್ ಮ್ಯಾನ್ಯುಯಲಲ್ಲಿ ನಿಮಗೆ twenty twenty six kilometre claim ಮಾಡಿದ್ದಾರೆ. ಸೊ ಓವರಾಲ್ ಫ್ರಂಟ್ ಲುಕ್ ನೋಡಿದ್ರೆ ನೀವು ನೋಡ್ತಾ ಇರ್ಬೋದು. ಫ್ರಂಟ್ ಲುಕ್ಕಲ್ಲಿ ನಿಮಗೆ ಇದು V X I C N G variant ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಸೊ ಅದರದ್ದು ನಿಮ್ಮ ಪ್ರೈಸ್ ಬಂದು ಫಿಫ್ಟೀನ್ ಲ್ಯಾಕ್ಸಲ್ಲಿ ನಿಮಗೆ ಆನ್ ರೋಡ್ ಪ್ರೈಸ್ ಬರುತ್ತೆ. So C N G variant ಆಗಿರೋದ್ರಿಂದ ನಿಮಗೆ ಸಿ ಎನ್ ಜಿ ಕೆಪಾಸಿಟಿ ಬಂದು ಓವರಾಲ್ ಕೆಪಾಸಿಟಿ ಬಂದು ten point five K G ಬರುತ್ತೆ. ಬಟ್ ನಿಮಗೆ ಏನು ಫಿಲ್ ಮಾಡಿಸ್ಕೊಳ್ಳೋದು ಬಂದು ಬರೀ ನೈನ್ ಕೆ ಜಿಸ್ ಮಾತ್ರ ನೀವು ಫಿಲ್ ಮಾಡಿಸ್ಕೋಬೋದು ಸಿ ಎನ್ ಜಿಲಿ. ಸೊ ಓವರಾಲ್ ಫ್ರಂಟ್ ಲುಕ್ ನೋಡಿದ್ರೆ ನಿಮಗೆ ಗ್ರಿಲ್ ನೋಡ್ತಾ ಇರ್ಬೋದು. ನಿಮಗೆ with chrome chrome finish grill ಕೊಟ್ಟಿದ್ದಾರೆ. ಸೊ ವಿತ್ ಸುಜುಕಿ ಲೋಗೋ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೂಡ ಬರುತ್ತೆ. ವಿತ್ ನಿಮ್ಗೆ ಆಲೋಜನ್ ಬಲ್ಬ್ ಕೂಡ ಬರುತ್ತೆ. ಹಾಗೆ ಇಂಡಿಕೇಟ್ರದು ನಿಮಗೆ ಆಲೋಜನ್ ಬಲ್ಬ್ ಬರುತ್ತೆ. ವಿತ್ ನಿಮಗೆ ಫಾಗ್ ಲ್ಯಾಂಪ್ದು ಸ್ಪೇಸ್ ಕೊಟ್ಟಿದ್ದಾರೆ. ನಿಮ್ಗೆ ಏನೋ ಹೊರಗಡೆ ಹಾಕ್ಸ್ಕೋಬೇಕಂದ್ರೆ ಹಾಕ್ಸ್ಕೋಬೋದು. ವಿತ್ ನೀವು ಕಂಪ್ನಿ ಕಡೆಯಿಂದ ಫಿಟೆಡ್ ಬರೋದಿಲ್ಲ. ಸೊ ನೀವೇನೋ ಅಡಿಷ್ನಲ್ ಪ್ಲೇಸ್ ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು. ಸೊ ಹಾಗೆ ಬಂಪರ್ ಲೋಯರ್ ನೋಡ್ತಾ ಇರ್ಬೋದು. ನಿಮಗೆ ಡ್ಯುಯಲ್ ಕಲರ್ ಬಂಪರ್ ಬರುತ್ತೆ ವಿತ್ ಪೇಂಟೆಡ್ ಫಿನಿಶು. ಹಾಗೆ ನಿಮಗೆ ಏನು ಬ್ಲ್ಯಾಕ್ ಕಲರ್ ಮೋಲ್ಡೆಡ್ ಬರುತ್ತಲ್ಲ, ಸೊ ಅದ್ರ ಫಿನಿಶ್ ಕೊಟ್ಟಿದ್ದಾರೆ. ಸೊ ಓವರಾಲ್ ನೀವು ಸೈಡ್ ಲುಕ್ ನೋಡ್ತಾ ಇರ್ಬೋದು. ಒಂದು ಮಿನಿ ಇನೋವಾ ಥರನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದೊಂದು ಕಮ್ಮಿ ಪ್ರೈಸಲ್ಲಿ ಇನೋವಾಗೆ ಒಂದು ಒಳ್ಳೆ ಕಾಂಪಿಟೇಷನು. ಹಾಗೆ ನೀವು ಟೈರ್ ಸೈಜ್ ಬರೋದಾದರೆ ಫ್ರಂಟ್ ಸೈ ಟೈರ್ ಸೈಜ್ ನಿಮಗೆ ಅಲೈ ಬರೋದಿಲ್ಲ. So normal V X I variant ಆಗಿರೋದ್ರಿಂದ ನಿಮಗೆ ನಾರ್ಮಲ್ ವೀಲ್ ಕ್ಯಾಪ್ ಕೊಟ್ಟಿದ್ದಾರೆ. ಹಾಗೆ ಸೈಜ್ ಬರೋದಾದ್ರೆ ಈ one eighty five by sixty five by R fifteen inch wheel ಬರುತ್ತೆ. ಫ್ರಂಟಲ್ಲಿ ಡಿಸ್ಕ್ ಬರುತ್ತೆ, ನಿಮಗೆ ರಿಯರಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ. ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದಾದ್ರೆ ಒನ್ ಏಯ್ಟಿ ಕೊಟ್ಟಿದ್ದಾರೆ. ನಿಮಗೆ ಓವರ್ ವಿಮ್ ಬರೋದಾದ್ರೆ ನಿಮ್ಗೆ ನೋಡ್ತಾ ಇರ್ಬೋದು, ಇಂಡಿಕೇಟರ್ ಕೂಡ ಇಂಡಿಕೇಟ್ ಆಗಿದೆ.
With body colour painted O R V M ಕೊಡ್ತಾರೆ. ಹಾಗೆ ಬಾಡಿ ಕಲರ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಸೊ ಫ್ರಂಟು ಮತ್ತು ಬ್ಯಾಕ್ ಎರಡರದ್ದು. ಸೊ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರೋದಾದ್ರೆ ನಿಮಗೆ forty five litres of fuel tank capacity ಬರುತ್ತೆ. ಸೊ ರಿಯರ್ ರಿಯರಲ್ಲಿ ನಿಮಗೆ ಡ್ರಮ್ ಬ್ರೇಕ್ ಬರುತ್ತೆ. ಹಾಗೆ ಫ್ಯೂಲ್ ಟ್ಯಾಂಕಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಸಿ ಎನ್ ಜಿ ಕಂಪ್ನಿ ಕಡೆಯಿಂದ ಫಿಟೆಡ್ ಆಗಿರೋದ್ರಿಂದ ಸಿ ಎನ್ ಜಿಗೂ ಲೋಡೆಡ್ ನಿಮ್ಗೆ ಇಲ್ಲೇ ಬರುತ್ತೆ, ವಿತ್ ನಿಮ್ಮ ಫ್ಯೂಲ್ಗೂ ಹೀಗೆ ಬರುತ್ತೆ. ಸೊ ಹಾಗೆ ನಿಮಗೆ ರಿಯರ್ ಲುಕ್ ನೋಡಿದ್ರೆ ನಿಮಗೆ L E D tail lamp ಬರುತ್ತೆ, ವಿತ್ ನಿಮಗೆ ಅಲೋಜಿನ್ ಇಂಡಿಕೇಟರ್ ಬರುತ್ತೆ, ರಿವರ್ಸ್ ಲ್ಯಾಂಪ್ ಕೂಡ ಅಲ್ಲೇ ಬರುತ್ತೆ. ಹಾಗೆ ಎರ್ಟಿಗಾ ಅದು ಲೋಗೋ ಕೂಡ ಕೊಟ್ಟಿದ್ದಾರೆ, ವಿತ್ ನಿಮ್ಗೆ ಸುಜುಕಿ ಬ್ಯಾಡ್ಜಿಂಗ್ ಬರುತ್ತೆ. ಹಾಗೆ ನಿಮಗೆ ರಿಯರ್ ಸೈಡಲ್ಲಿ ನಿಮಗೆ ಫೋರ್ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ, ವಿತ್ ನಿಮಗೆ ರಿಫ್ಲೆಕ್ಟರ್ ಕೂಡ ಇಲ್ಲೇ ಫಿಟೆಡ್ ಮಾಡಿದ್ದಾರೆ. ಸೊ ರಿಯರ್ ಬಂಪರ್ ನೋಡಿದ್ರೆ ನಿಮಗೆ ಪೇಂಟೆಡ್ ಬಂಪರ್ ಬರುತ್ತೆ. ಹಾಗೆ ಬೂಟ್ ಸ್ಪೇಸ್ ನೋಡಿದ್ರೆ ನಿಮಗೆ so C N G fitted ಆಗಿರೋದ್ರಿಂದ ನಿಮಗೆ one fifty to one fifty one sixty litres of boot space ಬರುತ್ತೆ ಅಷ್ಟೇ. ಸೊ ಇಲ್ಲಿ ಸಿ ಎನ್ ಜಿ ಫಿಟೆಡ್ ಬರುತ್ತೆ ನಿಮಗೆ, ನೋಡ್ತಾ ಇರ್ಬೋದು. ಸಿ ಎನ್ ಜಿ ಟ್ಯಾಂಕ್ ಕೂಡ ಇಲ್ಲೇ ಫಿಟ್ ಆಗಿದೆ, ಕಂಪ್ನಿ ಕಡೆಯಿಂದನೇ ಫಿಟ್ ಮಾಡಿದ್ದಾರೆ. ನಿಮ್ಗೇನಾದ್ರು ಅಡಿಷ್ನಲ್ ಬೂಟ್ ಸ್ಪೇಸ್ ಬೇಕು ಅಂದರೆ ನೀವು ಈ ಸಿ ರಿಯರ್ ಸೀಟ್ ಏನಿದೆ ಅದು ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ five hundred five hundred litres of boot space ಸಿಗುತ್ತೆ. ಫೈವ್ ಸೇ ನಿಮ್ಗೆ ಏನಾದ್ರು ಫೈವ್ ಸೀಟ್ರು ಹೋಗ್ತಾ ಇದ್ದೀರಾ, ಐದು ಜನ ಹೋಗ್ತಾ ಇದ್ದೀರಾ ಅಂದಾಗ ನಿಮ್ಗೆ ಬೂಟ್ ಸ್ಪೇಸ್ ಅಡಿಷ್ನಲ್ ಆಗಿ ಬೇಕಾಗುತ್ತೆ ಅಂದಾಗ ನೀವು ಇಲ್ಲೇ ಆಟೋಮೆಟಿಕ್ಕಾಗಿ ನೀವು ಫೋ ಫೋಲ್ಡ್ ಮಾಡ್ಕೋಬೋದು ಸೀಟ್ನ. ಸೊ ಫಿಟ್ ಸೀಟ್ ಫೋಲ್ಡ್ ಮಾಡ್ಕೊಂಡು ಈ ಸೀಟ್ನೂ ರಿಮೂವ್ ಮಾಡ್ಕೋಬೋದು. ಅವಾಗೇನಾಗುತ್ತೆ, ನಿಮಗೆ ಬೂಟ್ ಸ್ಪೇಸ್ ಜಾಸ್ತಿ ಸಿಗುತ್ತೆ. ಹಾಗೆ ನೀವು ಕೀ ನೋಡ್ತಾ ಇರ್ಬೋದು, ಕೀ ನಿಮಗೆ ನಾರ್ಮಲ್ ಸುಜುಕಿ ಕೀ ಬರುತ್ತಲ್ಲ ಅದೇ ರೀತಿ ಬರುತ್ತೆ. Suzuki logo, lock and unlock button. With ನಿಮಗೆ ಫ್ರಂಟು ಇಂಟೀರಿಯರ್ ನೋಡೋದಾದ್ರೆ ಕಡೆಯಲ್ಲಿ ನಿಮಗೆಲ್ಲ ಒಂಥರ ಬ್ರೌನ್ ಕಲರ್ ಡ್ಯೂಯಲ್ ಟೋನ್ ಕೊಟ್ಟಿದ್ದಾರೆ. ಫುಲ್ ಡ್ಯೂಯಲ್ ಟೋನ್ ಥರ ಬರೋದಿಲ್ಲ, ಬೀಜಲ್ಲಿ ಜಾಸ್ತಿ ಕಲರ್ ಬರುತ್ತೆ. ಇದು ನಿಮಗೆ ಆಟೋ ಫೋಲ್ಡಿಂಗ್ ಮಿರರ್ ಕೂಡ ಬರುತ್ತೆ, button, auto adjustment, mirror adjustment with lock and unlock button. ಹಾಗೆ ಮಿರರ್ಗೆ ನಿಮಗೆ ಕಂಟ್ರೋಲ್ಸು. ಸೊ ನಿಮಗೆ ಡ್ರೈವರ್ ಸೈಡ್ ಮಾತ್ರ auto up and down options ಬರುತ್ತೆ. ಸೊ ರಿಮೈನಿಂಗ್ ಏನು ನಾರ್ಮಲ್ ಬರೋದಿಲ್ಲ. ವಿತ್ ನಿಮಗೆ one litre bottle holder space ಬರುತ್ತೆ. ಹಾಗೆ ಪಾಟ್ ಪಾಕೆಟ್ ಹೋಲ್ಡರ್ ಸ್ಪೇಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲಿ ಸ್ಪೀಕರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಹಾಗೆ ಇನ್ಸೈಡ್ ಹ್ಯಾಂಡ್ಲು ನೋಡಿದ್ರೆ ನಿಮಗೆ ಇಲ್ಲಿ ಪ್ಲೇಟೆಡ್ ಕೊಟ್ಟಿದ್ದಾರೆ. ವಿ ಎಕ್ಸ್ ಐ ವೇರಿಯಂಟ್ ಆಗಿರೋ ಆಗಿದ್ರೂ ಕೂಡ ನಿಮಗೆ ಪ್ಲೇಟೆಡ್ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಒಂದಷ್ಟು ಫೀಚರ್ಸು ಇದಾಗುತ್ತೆ. ವಿತ್ ನಿಮಗೆ ಇಲ್ಲಿ ನೋಡಿ fuel tank capacity C N ಜಿದು ಫ್ಯೂಲ್ದು ಇಲ್ಲೇ ನಿಮಗೆ ಇಂಡಿಗೆ ಇಂಡಿಕೇಷನ್ ಆಗುತ್ತೆ. ಹಾಗೆ ಟ್ರಾಕ್ಷನ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಟ್ರಾಕ್ಷನ್ ಕಂಟ್ರೋಲು. ಹಾಗೆ ಹೆಡ್ಲೈಟ್ ಥ್ರೋದು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಎ ಸಿ ವೆಂಟ್ಸ್ ಬರೋದಾದ್ರೆ ಎ ಸಿ ವೆಂಟ್ಸಲ್ಲಿ ನಿಮ್ಗೆ ಅಷ್ಟೊಂದಷ್ಟು ಕ್ರೋಮ್ ಟಚ್ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಬೇಡ ಅಂದರೆ ನೀವು ಕ್ಲೋಸ್ ಕೂಡ ಮಾಡ್ಕೋಬೋದು, ಬೇಕು ಅಂದರೆ ನೀವು ಆನ್ ಕೂಡ ಮಾಡ್ಕೋಬೋದು. ಆ ರೀತಿ ಕಂಟ್ರೋಲ್ಸ್ ಬರುತ್ತೆ. ಹಾಗೆ ಸೀಟಿಗೆ ಬರೋದಾದ್ರೆ ನಿಮಗೆ ಮ್ಯಾನ್ಯುಯಲ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಸೊ ಸೀಟು ಅಷ್ಟೇ ನಿಮಗೆ ಮ್ಯಾನ್ಯುಯಲ್ ಅಡ್ಜಸ್ಟ್ಮೆಂಟು. ನೀವು ಸ್ಟೇರಿಂಗ್ ನೋಡ್ತಾ ಇರ್ಬೋದು, ನಿಮಗೆ ವಿ ಎಕ್ಸ್ ಎ ವೇರಿಯಂಟ್ ಆಗಿರೋದ್ರಿಂದ ನಾರ್ಮಲ್ P U moulding steering ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಸುಜುಕಿ ಲೋಗೋ ಕೂಡ ಪ್ಲೇಟಲ್ಲಿ ಕೊಟ್ಟಿದ್ದಾರೆ. ಹಾಗೆ ವಿತ್ ನಿಮ್ಗೆ ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ. ಡ್ರೈವರ್ ಸೈಡು ಮತ್ತು ಪ್ಯಾಸೆಂಜರ್ ಸೈಡ್ ಎರಡು ಸೈಡು ನಿಮಗೆ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಹಾಗೆ ನಿಮಗೆ volume up and down, track seat button with mute button ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ಕಾಲ್ ರಿಸೀವು, ಕಾಲ್ ಕಟ್ ಬಟನ್ ಇಲ್ಲೇ ಬರುತ್ತೆ ನಿಮಗೆ. ವಿತ್ ಬ್ಲೂಟೂತ್ ಕನೆಕ್ಟಿವಿಟಿ, ಏನು ಮೀಡಿಯಾ ಕನೆಕ್ಟಿವಿಟಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗೆ ಏನು ಬರುತ್ತಲ್ಲ ಸಿಸ್ಟಮ್ಗೆ, ಅದ್ರ ಕನೆಕ್ಟಿವಿಟಿ ನೀವು ಇಲ್ಲೇ ಯೂಸ್ ಮಾಡ್ಕೋಬೋದು. ನಿಮಗೆ ಇನ್ಸ್ಟ್ರೂಮೆಂಟಲ್ ಪ್ಯಾನಲ್ ಬರೋದಾರೆ ನೀವು ನೋಡ್ತಾ ಇರ್ಬೋದು. ಲೆಫ್ಟ್ ಸೈಡಲ್ಲಿ ಬಂದು ನಿಮಗೆ ಸಿ ಎನ್ ಜಿದು ಇಂಡಿಕೇಶನ್ ಆಗುತ್ತೆ. ಇಲ್ಲಿ ಫ್ಯೂಲ್ ಕಾಣಿಸ್ತಾ ಇದೆ ನೋಡಿ, ಅದರಲ್ಲಿ ಸಿ ಎನ್ ಜಿದು ಏನಿದೆ ಅದರದ್ದು ಇಂಡಿಕೇಶನ್ ಆಗುತ್ತೆ. ವಿತ್ ನಿಮ್ಗೆ ಆರ್ ಪಿ ಎಮ್ ಮೀಟ್ರ್ ಬರುತ್ತೆ. ರೈಟ್ ಸೈಡಲ್ಲಿ ಸ್ಪೀಡ್ ಜೊತೆಗೆ ನಿಮಗೆ ಫ್ಯೂಲ್ ಇಂಡಿಕೇಶನ್ ಬರುತ್ತೆ. ಪೆಟ್ರೋಲ್ ನಾವೇನನ್ನ ಹಾಕ್ಸಿದ್ರೆ ಅದರ ಇಂಡಿಕೇಶನ್ ಬರುತ್ತೆ. ಸೆಂಟ್ರಲ್ ನಿಮಗೆ ಡ್ರೈವಿಂಗ್ದು, ಡ್ರೈವಿಂಗ್ ಟೈಮು ವಿತ್ ನಿಮಗೆ ಮೋಷನ್ನು ನಿಮ್ಗೆ ಯಾವ ರೀತಿ ಬೇಕು ನೋಡ್ತಾ ಇರ್ಬೋದು. ಮೋಷನ್ ಫ್ರಂಟ್ಸ್ ಯಾವ ರೀತಿ, ಲೆಫ್ಟಾ ರೈಟಾ, ಆ ರೀತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಹಾಗೆ ಟಾರ್ಕು ಮತ್ತು ಪವರು ಯಾವ ರೀತಿ ಇದೆ, ಆಕ್ಸಲರೇಷನ್, ಬ್ರೇಕು ಅದೆಲ್ಲ ನಿಮಗೆ ಇಲ್ಲಿ ಬರುತ್ತೆ. ಸೊ ಮಾಡ್ರೇಷನ್ ರೇಷಿಯೋ ನೋಡ್ತಾ ಇರ್ಬೋದು. ನಿಮಗೆ ಸಿ ಎನ್ ಜಿಲಿ ಎಷ್ಟು ಯೂಸ್ ಆಗ್ತಾಯಿದೆ ಮತ್ತು ಪೆಟ್ರೋಲಲ್ಲಿ ಎಷ್ಟು ಯೂಸ್ ಆಗ್ತಾಯಿದೆ ಅಂತ ನಿಮ್ಗೆ ಅದು ಕೂಡ ಡಿಸ್ಪ್ಲೇ ಆಗುತ್ತೆ. ಹಾಗೆ ಸಿ ಎನ್ ಜಿ ನಿಮಗೆ ಎಷ್ಟು ಕೆಪಾಸಿಟಿ ನೋಡಿ, ಹಾಫ್ ಟ್ಯಾಂಕ್ ಇದೆ. ಸೊ ಅದೇ ರೀತಿ ನಿಮಗೆ ಇಲ್ಲಿ ಡಿಸ್ಪ್ಲೇ ಕೂಡ ಆಗ್ತಾಯಿದೆ. ಅರ್ಧ ಟ್ಯಾಂಕ್ ಇರೋದು ಅದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಓವರಾಲ್ ಇದು ಎಷ್ಟು ಓಡಿದೆ ಅನ್ನೋದನ್ನ ಡಿಸ್ಪ್ಲೇ ಮಾಡುತ್ತೆ. ಹಾಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಕಂಟ್ರೋಲ್ ಟ್ರಿಪ್ಪು, ನಿಮ್ಮ ಟ್ರಿಪ್ ಎ ಬಿ ಚೇಂಜ್ ಮಾಡ್ಕೋಬೋದು ಮತ್ತು ನಾರ್ಮಲ್ ಕಿಲೋಮೀಟ್ರದ್ದು ಡಿಸ್ಪ್ಲೇ ಕೊಟ್ಟಿದ್ದಾರೆ. ಹಾಗೆ ಸೆನ್ ಸಿಸ್ಟಮ್ದು ಬರೋದಾದ್ರೆ ನಿಮಗೆ ಎರಡು ಮಾತ್ರ ಬರುತ್ತೆ. ಸೊ ವಿತ್ ನಿಮ್ಗೆ ಚಾನಲ್ ಸೆಟ್ ಚೇಂಜು ಮೋಡು, ಹಾಗೆ ಟ್ರ್ಯಾಕ್ ಸೀಡು ಇಲ್ಲೇ ಬರುತ್ತೆ. ವಿತ್ ನಿಮಗೆ volume up and down options ಕೂಡ ಇಲ್ಲೇ ಬರುತ್ತೆ. Normal V X I variant ಆಗಿರೋದ್ರಿಂದ ನಾರ್ಮಲ್ ಬರುತ್ತೆ. ಸೊ ನಿಮ್ಗೆ ಜೆಡ್ ಎಕ್ಸ್ ಐ ಹೋಗ್ತೀನಿ ಅಂದರೆ ನಿಮಗೆ ವಿತ್ ಫುಲ್ ಟಚ್ ಸ್ಕ್ರೀನ್ ಕೂಡ ಪ್ರೊವೈಡ್ ಮಾಡ್ತಾರೆ. ಹಾಗೆ ನಿಮಗೆ ಹಜಾರ್ಡ್ ಲೈಟ್ದು ಬಟನ್ಸು ಇಲ್ಲಿ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲಿ ನಿಮಗೆ ಮ್ಯಾನ್ಯಲ್ ಎ ಸಿ ಕಂಟ್ರೋಲ್ಸ್ ಬರುತ್ತೆ. ಎ ಸಿ ಆನ್ ಮಾಡಿ ನಿಮಗೆ ಯಾವ ರೀತಿ ಬೇಕು ನಿಮ್ಗೆ ಆ ರೀತಿ ಸೆಟ್ ಮಾಡಿಕೊಂಡು ಬ್ಲೋವರ್ ಸ್ಪೀಡು ಸೆಟ್ ಮಾಡ್ಕೋಬೋದು. ವಿತ್ ಟೆಂಪ್ರೇಚರ್ ಕೂಡ ನೀವು ಸೆಟ್ ಕೂಡ ಮಾಡ್ಕೋಬೋದು. ಹಾಗೆ ನಿಮಗೆ ಇನ್ಸೈಡು ಇಲ್ಲ ಔಟರ್ ಸೈಡು ಏರ್ದು ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೋಬೋದು. ಓವರಾಲ್ ಎ ಸಿ ಕ ಕ್ಲಸ್ಟರ್ ನೋಡ್ತಾ ಇರ್ಬೋದು. ನಿಮ್ಗೆ ಒಂದು ಸ್ಟ್ರೈಟ್ ಫಿನಿಶ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ನಿಮ್ಮ ಡ್ರೈವರ್ ಸೈಡ್ಗೆ ಸಪ್ರೇಟ್ ಬರುತ್ತೆ. ಇಲ್ಲಿ ಒಂದಷ್ಟು ಕ್ರೋಮ್ ಟಚ್ ಕೊಟ್ಟಿದ್ದಾರೆ. ಸೊ ಈ ಕಡೆ ಲೆಫ್ಟ್ ಸೈಡಲ್ಲಿ ಹೇಳ್ದಂಗೆ, ರೈಟ್ ಸೈಡಲ್ಲಿ ಹೇಳ್ದಂಗೆ, ಅದೇ ರೀತಿ ನಿಮಗೆ ಓವರಾಲ್ ನಾಲ್ಕು ಎ ಸಿಗೂ ಏನು ಬೇಕು ಆ ರೀತಿ ಟಚ್ ಕೊಟ್ಟಿದ್ದಾರೆ. ಇವತ್ತು ನಿಮಗೆ ಇಲ್ಲಿ ಎಸ್ ಒ ಎಸ್ ಬಟನ್ ಕೂಡ ಲೆಫ್ಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ಎರಡು ಸೈಡಲ್ಲೂ ಮಾರುತಿ ಕಡೆಯಿಂದ ಒಂದೊಂದು ಬಟನ್ ಕೊಟ್ಟಿದ್ದಾರೆ. ಹಾಗೆ ಸೆಂಟ್ರಲ್ ಕನ್ಸೋಲ್ಗೆ ಬರೋದಾರೆ ನೀವು ನೋಡ್ತಾ ಇರ್ಬೋದು, ಯು ಎಸ್ ಬಿದು ಮತ್ತು ಆಕ್ಸ್ ಕೇಬಲ್ ಇಲ್ಲೇ ಅಟ್ಯಾಚ್ಮೆಂಟ್ ಬರುತ್ತೆ. ಹಾಗೆ ನಿಮಗೆ ಟ್ವೆಲ್ ವೋಲ್ಟ್ಸು ಚಾರ್ಜಿಂಗ್ ಸಾಕೆಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಇಲ್ಲೊಂದು ಅಡಿಷ್ನಲ್ ಏನಂದರೆ ಇಲ್ಲಿ ಫೋನ್ ಇಟ್ಕೋಬೋದು ಮತ್ತು ಇಲ್ಲಿ ಕೂಲಿಂಗ್ ಆಪ್ಷನ್ಸ್ ಬರುತ್ತೆ. ನೀವೇನಾನ ಜ್ಯೂಸ್ ಗೀಸ್ ತೊಗೊಂಡು ಗ್ಲಾಸ್ ಗೀಸ್ ಕಪ್ ಹೋಲ್ಡ್ರಲ್ಲಿ ಇಟ್ಬಿಟ್ಟು ನೀವು ಕೂಲಿಂಗ್ ಆಪ್ಷನ್ಸ್ ಕೂಡ ಇಲ್ಲಿ ಆನ್ ಮಾಡ್ಕೋಬೋದು. ಇಲ್ಲಿ ಆನ್ ಮಾಡಿಕೊಂಡ್ರೆ ನೀವು ಎ ಸಿ ಬ್ಲೋವರ್ ಎಷ್ಟು ಟೆಂಪ್ರೇಚರ್ಗೆ ಇಟ್ಟಿರ್ತೀರ ಆ ಟೆಂಪ್ರೇಚರಲ್ಲಿ ನಿಮಗೆ ಆ ಕೂಲಿಂಗಲ್ಲಿರುತ್ತೆ, ತುಂಬ ಏನು ಹೀಟ್ ಆಗೋದು ಆ ರೀತಿ ಅವಶ್ಯಕತೆ ಬರೋದಿಲ್ಲ. ಹಾಗೆ ನಿಮಗೆ five speed manual gear box ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಒಂಥರ ಗ್ರೇ ಕಲರ್ ಬೀಜ್ ಮತ್ತು ಗ್ರೇ ಕಲರ್ ಕಾಂಬಿನೇಷನ್ ಟಚ್ ಕೊಟ್ಟಿದ್ದಾರೆ. ವಿತ್ ಹ್ಯಾಂಡ್ ಬ್ರೇಕಲ್ಲ ನೀವು ನೋಡ್ತಾ ಇರ್ಬೋದು, ಗ್ರೇ ಕಲರ್ ಟಚ್ಚು ವಿತ್ ನಿಮಗೆ ಒಂದು ಪ್ಲೇಟೆಡ್ ಫಿನಿಶ್ ಕೊಟ್ಟಿದ್ದಾರೆ. ಹಾಗೆ ರಿಯರ್ ಸೈಡ್ವರೆಗೂ ನಿಮ್ಗೆ ಒಂದು ಟ್ವೆಲ್ ವೋಲ್ಟ್ಸ್ ಸಾಕೆಟ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಸೀಟ್ ಕಂಫರ್ಟ್ ನೋಡೋದಾರೆ ಆರಾಮಾಗಿ ಕುತ್ಕೋಬೋದು. ಡ್ರೈವ್ ನಿಮ್ಮ ಒಂದಷ್ಟು ಸ್ಪೇಸು ಅಷ್ಟೇ, ಒಂದು ಬಕೆಟ್ ಫಿನಿಶ್ ಫಿನಿಶ್ ಥರ ಕೊಟ್ಟಿದ್ದಾರೆ ಸೀಟು. ಸ್ವಲ್ಪ ಏನಾನ ನೀವು ಲಾಂಗ್ ಡ್ರೈವ್ ಹೋಗಬೇಕು ಅಂದಾಗ ಅಷ್ಟೊಂದೇನು ಇದು ಫೀಲ್ ಆಗೋದಿಲ್ಲ, ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಡ್ರೈವ್ ಮಾಡಬೇಕಾದ್ರೂ ಅಷ್ಟೇ, ಒಂದು ವ್ಯೂನೂ ಅಷ್ಟೇ ನಿಮಗೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ನೀವು ನೋಡ್ತಾ ಇರ್ಬೋದು, ನಾವು ಕುತ್ಕೊಂಡಾಗ ಫ್ರಂಟ್ ವ್ಯೂನು ತುಂಬ ಚೆನ್ನಾಗಿ ಬರುತ್ತೆ. ವಿಂಡ್ ಸ್ಕ್ರೀನ್ದು ತುಂಬ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇದೆ, ಸಾಕಲ್ವ. ಹಾಗೆ ನೀವು ನೋಡಿದರೆ ಡಾಕ್ಯುಮೆಂಟ್ಸ್ ಆಫ್ ಅಂತಲೇ ಹೇಳ್ಬೋದು. ವಿತ್ ನಿಮ್ಮ ಪ್ಯಾಸೆಂಜರ್ಸ್ ಸೈಡ್ ಇದ್ರೆ ನಿಮ್ಗೆ ವ್ಯಾನಿಟಿ ಮಿರರ್ ಕೂಡ ಕೊಟ್ಟಿದ್ದಾರೆ ಸನ್ವೈಸರಲ್ಲಿ. ಹಾಗೆ ನಿಮಗೆ ಡ್ರೈವರ್ ಸೈಡ್ ನೋಡೋದ್ರೆ ಟಿಕೆಟ್ ಹೋಲ್ಡರ್ಸ್ ಮಾತ್ರ ಬರುತ್ತೆ, ವ್ಯಾನಿಟಿ ಮಿರರ್ ಏನು ಬರೋದಿಲ್ಲ. Over all I R V M ಬರೋದ್ರೆ ನಿಮ್ಗೆ manual adjustment I R V M ಬರುತ್ತೆ. ಹಾಗೆ ಲೈಟ್ಸ್ ಕೂಡ ನಿಮಗೆ ನಾರ್ಮಲ್ ಅಲೋಜಿನ್ ಬಲ್ಬ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ವಿತ್ ಮೈಕ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ನಿಮ್ಮದೇನೋ ಬ್ಲೂಟೂತ್ ಕನೆಕ್ಟಿವಿಟಿ ಆದರೆ ಇಲ್ಲಿ ಮೈಕ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ರಿಯರ್ ಕಂಫರ್ಟ್ ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು. ರಿಯರ್ ಡೋರ್ ಸೈಡ್ ನೋಡೋದ್ರೆ ನಿಮಗೆ ಫುಲ್ ಬೀಜ್ ಕಲರ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ಸೈಡ್ ಹ್ಯಾಂಡಲ್ ಕೂಡ plated, auto up and down mirror options ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಒಂದಷ್ಟು ಸ್ಪೇಸ್ ಕೂಡ ಕೊಟ್ಟಿದ್ದಾರೆ, ಫೋನ್ಗೆ ಇಟ್ಕೋಬೋದು ಆರಾಮಾಗಿ. ಹಾಗೆ ಇದರಲ್ಲಿ ನಾರ್ಮಲ್ ಬರುತ್ತೆ, ಇದೇನು ಸಾಫ್ಟ್ ಲೆದರ್ ಬರೋದಿಲ್ಲ. ವಿತ್ ಬಾಟಲ್ ಸ್ಪೇಸ್ ಕೂಡ, ಪಾಕೆಟು ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಓವರಾಲ್ ನಿಮಗೆ ಸೀಟ್ಸ್ ನೋಡೋದಾದ್ರೆ ಸೀಟ್ಸ್ ನೋಡ್ತಾ ಇರ್ಬೋದು, ಆರಾಮಾಗಿ ಕೂತ್ಕೋಬೋದು. ಫ್ರಂಟ್ ಇರೋ ಸೀಟು ನಮ್ಮ ಹೈಟ್ ಕೂಡ ಎಲ್ಲ ತುಂಬ ಅಡ್ಜಸ್ಟ್ ಆಗಿದೆ. ಬಟ್ ನೀರು ಕೂಡ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಆರಾಮಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಸೀಟ್ ಕೂಡ ಫ್ರಂಟ್ ಆ್ಯಂಡ್ ಬ್ಯಾಕ್ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ಫ್ರಂಟು ಮತ್ತು ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಸೆಂಟ್ರಲ್ಲಿ ನಿಮಗೆ ಇಬ್ಬರಿಗೆ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಕೊಟ್ಟಿದ್ದಾರೆ. ಮತ್ತು ನಿಮ್ಗೆ ಏನಾನ ಬರೀ ನಾಲ್ಕು ಜನ ಪ್ಯಾಸೆಂಜರ್ಸ್ ಹೋಗ್ತಾ ಇದ್ದಾರೆ ಅಂದರೆ, ಸೊ ನಿಮಗೆ ಸೆಂಟ್ರಲ್ಲಿ ಒಂದು ಆರ್ಮೆಸ್ಟ್ ಕೂಡ ಬರುತ್ತೆ. ಇದರಲ್ಲಿ ಕಪ್ ಹೋಲ್ಡರ್ ಸಿಗೋದಿಲ್ಲ. ಸೊ ನಾರ್ಮಲ್ ಆಗಿ ನಿಮಗೆ ಆರ್ಮೆಸ್ಟ್ ಸಿಗುತ್ತೆ ಅಷ್ಟೇ. ವಿತ್ ನಿಮಗೆ ಸೀಟ್ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಹಾಗೆ ರಿಯರ್ ಸೈಡ್ ನೋಡೋದ್ರೆ ರಿಯರ್ ಸೈಡಲ್ಲಿ ನಿಮಗೆ ಇಬ್ಬರು ಪ್ಯಾಸೆಂಜರ್ಸ್ ಕುತ್ಕೋಬೋದು. ಟೋಟಲ್ ಓವರಾಲ್ ಸೆವೆನ್ ಸೀಟರ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು, ನಿಮಗೆ ಇಬ್ಬರು ಪ್ಯಾಸೆಂಜರ್ ಕುತ್ಕೋಬೋದು. ಬಟ್ ತುಂಬ ಸಿಕ್ಸ್ ಫೀಟು ಅಂಥವ್ರಿಗೆಲ್ಲ ಆಗೋದಿಲ್ಲ. ಒಂದು five point five five point six ಇರೋರಿಗೆಲ್ಲ ಆರಾಮಾಗಿ ಕುತ್ಕೋಬೋದು. ವಿತ್ ನಿಮ್ಗೆ ಇಲ್ಲಿ ಕಪ್ ಹೋಲ್ಡ್ರು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಲೆಫ್ಟು ರೈಟು ಎರಡು ಸೈಡು ಕಪ್ ಹೋಲ್ಡ್ರು ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಸೀಟ್ ಬೆಲ್ಟ್ ಆಪ್ಷನ್ಸ್ ಕೂಡ ಬರುತ್ತೆ. ಎರಡು ಪ್ಯಾಸ್ ನೋಡ್ತಾ ಇರ್ಬೋದು, ನಿಮಗೆ three point seat belt options ಕೂಡ ಬರುತ್ತೆ. ಅದೊಂದು ಒಳ್ಳೆ ಯೂಸ್ಫುಲ್ ಸೇಫ್ಟಿ ಫೀಚರ್ಸು. ಪ್ರತಿಯೊಂದು ಇದರಲ್ಲೂ ಎಸ್ ಒ ಎಸ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಬಟನ್ ನೋಡ್ತಾ ಇರ್ಬೋದು, ಪ್ರತಿಯೊಂದು ಪ್ಯಾಸೆಂಜರ್ ಸೈಡಲ್ಲೂ ಎಸ್ ಒ ಎಸ್ ಬಟನ್ಸ್ ಕೊಟ್ಟಿದ್ದಾರೆ. ಹಾಗೆ ಎ ಸಿ ವೆಂಟ್ಸ್ ಕೂಡ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನಿಮಗೆ ಕಂಟ್ರೋಲ್ಸ್ ಮಾಡ್ಕೊಳ್ಳೋಕ್ಕೂ ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ. ಎ ಸಿ ರಿಯರ್ ಕೂತಿರೋರ್ಗು ಎ ಸಿ ಕಂಟ್ರೋಲ್ಸ್ ನೀವು ಆರಾಮಾಗಿ ಕಂಟ್ರೋಲ್ಸ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಇಲ್ಲಿ ಅದು ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು, ಆ ರೀತಿ ಆಪ್ಷನ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸೆವೆನ್ ಸೆವೆನ್ ಮೆಂಬರ್ಸ್ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಬಟ್ ಲಾಸ್ಟ್ ಸೀಟಲ್ಲಿ ಒಂದು ಫೈವ್ ಪಾಯಿಂಟ್ ಫೈವ್ ಇರೋ ಹೈಟ್ ಅವ್ರು ಮಾತ್ರ ಕುತ್ಕೊಳ್ಳೋಕ್ಕಾಗೋದು. ನಮ್ಮ ಹೈಟ್ ಇರೋರಿಗೆ ಸ್ವಲ್ಪ ಕಂಜೆಸ್ಟೆಡ್ ಅಂತ ಅನಿಸ್ಬೋದು. ಯಾರ್ಯಾರು ಸೆವೆನ್ ಸೀಟರ್ ಗಾಡಿ ಒಂದು ಒಳ್ಳೆ ಬಜೆಟಲ್ಲಿ ನೋಡ್ತಾ ಇದ್ದೀರಾ, ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ ಒಳಗಡೆ, ನಾವು ಇವತ್ತು ವೇ ರಿವ್ಯೂ ಮಾಡಿರೋದು ಬಂದು C N G variant V X I. So ಅದ್ರದ್ದು ಆನ್ ರೋಡ್ ಪ್ರೈಸ್ ಬಂದು ನಿಮಗೆ ಫಿಫ್ಟೀನ್ ಲ್ಯಾಕ್ಸ್ ಆಗುತ್ತೆ. ಸೊ ನಿಮ್ಗೆ ಏನಾನ ಲೋಯರ್ ಎಂಡ್ ವೇರಿಯಂಟ್ಗೆ ಹೋಗ್ತೀವಿ ನಾವು, ಸಿ ಎನ್ ಜಿ ಬೇಡ, ಬರೀ ಪೆಟ್ರೋಲ್ ಬೇಕು ಅಂದರೆ ನಿಮ್ಗೆ ಲೆವೆನ್ ಲ್ಯಾಕ್ಸಿಂದ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಎಲ್ಲ ಟಾಪ್ ಎಂಡ್ ಬಂದು ನಿಮಗೆ ಸಿಕ್ಸ್ಟೀನ್ ಲ್ಯಾಕ್ಸ್ವರೆಗೂ ಆನ್ ರೋಡ್ ಪ್ರೈಸ್ ಸಿಗುತ್ತೆ. ಅಂಥವ್ರಿಗೆಲ್ಲ ಒಂದೊಳ್ಳೆ ಬೆಸ್ಟ್ ಬೈ ಅಂತ ಹೇಳ್ಬೋದು. ಇಷ್ಟ ಆಗಿದೆ ಇವತ್ತಿನ ಈ ವಿಡಿಯೋ ರಿವ್ಯೂ. ಮತ್ತು ನಮ್ಮನ್ನೇ ಬಿಟ್ಟು ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.